ಎಲ್ರಿಗೂ ನಮಸ್ಕಾರ. ಆದರೆ ನೋಡಿ, ನಮ್ಮ ಮಕ್ಕಳನ್ನು, ನಮ್ಮ ಯಜಮಾನರನ್ನು ನಾವಿಲ್ಲಿ ಸೇರಿಸಿದ್ದೀವಿ. ಏನಕ್ಕೆ ಸೇರಿಸಿದ್ದೀವಿ? ಡ್ರಗ್ಸ್ ಬಿಡಬೇಕು, ಕುಡ್ತಾ ಬಿಡಬೇಕು, ಅವರು ಹೊಸ ಥರ ಜೀವನ ಮಾಡಬೇಕು, ಮನೆಗೆ ಬಂದಾದಮೇಲೆ ಮಕ್ಕಳಿಗೆ ತಂದೆ ಆಗಬೇಕು, ಹೆಂಡ್ತಿಗೆ ಗಂಡನಾಗಿ ಮಾಡಬೇಕಾಗಿರೋ ಜವಾಬ್ದಾರಿ, ತಂದೆ ತಾಯಿಗಳಿಗೆ ಜವಾಬ್ದಾರಿ ಅದು ಮಗನಾಗಿ, ಪ್ರತಿಯೊಂದು ಅವನು ಹೊಸ ಮನುಷ್ಯ ಆಗಬೇಕು ಅನ್ನೋ ರೀತಿನಲ್ಲಿ ನೀವು ಸೇರಿಸಿದಿರಿ. ಸೇರಿಸಿದ ಮೇಲೆ ನಾವಿಲ್ಲೇನು ಮಾಡ್ತಾಯಿದ್ದೀವಿ, ಮತ್ತು ಯಜಮಾನ್ರು ಏನು ಮಾಡ್ತಾಯಿದ್ದಾರೆ, ಮಕ್ಕಳೇನು ಮಾಡ್ತಾಯಿದ್ದಾರೆ, ಇಲ್ಲಿದ್ದಾರಲ್ಲ, ಇದು ಹೇಗೆ, ಮತ್ತೆ ವಾಪಸ್ ಬಂದಮೇಲೆ ನಾವು ಹೇಗೆ ನಡ್ಕೋಬೇಕು, ಬೇಕಾದಷ್ಟು ವಿಷಯ ತಿಳ್ಕೊಬೇಕಲ್ಲ. ಅದಕ್ಕೋಸ್ಕರ ನಿಮಗೆಲ್ಲ ನಾವು ತಿಂಗ್ಳಿಗೆ ಒಂದು ಸಾರಿ ಕರಿತೀವಿ. ಅಷ್ಟರಲ್ಲೂ ನಿಮಗೆ ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಏನು ಅರ್ಥ ಇದು? ನೀವು ಬಂದವ್ರಿಗೆಲ್ಲ, ಬರದೇ ಇರೋರ್ಗೆ ಹೇಳ್ತಾ ಇದ್ದೀನಿ, ನೀವು ಬಂದವ್ರಿಗೆ ನಮಸ್ಕಾರ ಮಾಡ್ತೀವಿ ನಾವು. ಅಲ್ಲದ್ರೆ ಅದರ ಅರ್ಥ ಏನಂದರೆ, ನಾವು ಹಣ ಕೊಡ್ತೀವಿ, ನಮ್ಮ ಗಂಡಂದಿರನ್ನ ರೆಡಿ ಮಾಡಿ ಕಳಿಸ್ಬಿಡಿ, ನಮ್ಮ ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ಬಿಡಿ ಅಂತ ಅರ್ಥನಾ? ಆ ಥರ ಮಾಡೋದಕ್ಕೆ ಇದು ದೈಹಿಕ ಪ್ರಾಬ್ಲಮ್ ಅಲ್ಲ. ಇದು ಯಾರಿಗೂ ಹಾರ್ಟ್ ಪ್ರಾಬ್ಲಮ್ ಇದೆ ಅಂದರೆ ಹಾಸ್ಪಿಟ್ಲಿಗೆ ಸೇರಿದ್ರೆ ಆ್ಯಂಜಿಯೋಗ್ರಾಮ್ ಮಾಡಿ ಎಲ್ಲೆಲ್ಲಿ ಬ್ಲಾಕ್ ಇದೆ ಎಲ್ಲ ಚೆಕ್ ಮಾಡಿ ಅದಕ್ಕೆ ಆಪರೇಷನ್ ಬೇಕಾದರೆ ಮಾಡ್ತಾರೆ, ಇಲ್ಲ ಸ್ಟಂಟ್ ಹಾಕಿ ಓಪನ್ ಮಾಡಿ ಕಳಿಸ್ತಾರೆ. ಇದು ಆ ಥರ ಅಲ್ಲ. ತನ್ನ ತಂದೆಗೆ ಮಗನಾಗಬೇಕು, ತನ್ನ ಮಕ್ಕಳಿಗೆ ತಂದೆ ಆಗಬೇಕು, ಹೆಂಡ್ತಿಗೆ ಗಂಡಾಗಬೇಕು, ಸಮಾಜಕ್ಕೆ ಪ್ರಜೆ ಆಗಬೇಕು. ಅದರಲ್ಲಿ ಅಡ್ಡ ಇರತಕ್ಕಂಥದ್ದು ಮಾದಕ ಮದ್ಯ ದ್ರವ್ಯ. ಅದರಿಂದ ಅವನು ಹೆಂಗೆ ಹೊರಗಡೆ ಬರಬೇಕು, ಆಚೆ ಬಂದಮೇಲೆ ನಾವು ಹೆಂಗೆ ಕೋಪ್ರೇಟ್ ಮಾಡಬೇಕು, ಅವ್ನಿಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು ಅನ್ನೋ ಮನೆ ಕಡೆಯಿಂದ ಸಪೋರ್ಟ್ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ದುಃಖ ಆಗ್ತಾಯಿದೆ ನಮಗೆ. ಹತ್ತುವರೆಗೆ ಬರಲಿದ್ದೀವಿ, ಹತ್ತು ಗಂಟೆಗೆ ಬರಲಿದ್ದೀವಿ, ಹನ್ನೊಂದುವರೆ ಆಯಿತು ನೋಡಿ, ಹನ್ನೆರಡು ಗಂಟೆ ಆಯಿತು, ಯಾರೂ ಇಲ್ಲ. ಅಂದರೆ ನಾವು ದುಡ್ಡು ಕೊಟ್ಬಿಡ್ತೀವಿ ನಿಮಗೆ, ರೆಡಿ ಮಾಡಿ ಕಳಿಸ್ಬಿಡಿ. ಇದು ಎಲ್ಲಾದರೂ ಸಾಧ್ಯ ಉಂಟಾ? ನಿಮ್ಮ ಮನೆಗಳಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀರಾ ನೀವು, ಎಷ್ಟು ದುಃಖ ಪಟ್ಟಿದ್ದೀರಾ. ಕೊನೆಗೆ ನೀವು ಫೋನ್ ಮಾಡಿದಾಗ ನಾವು ಬಲವಂತವಾಗಿ ಬಂದವನ್ನ ಎತ್ತಾಕ್ಕೊಂಡು ಬಂದಿರೋದು, ಆ ಜ್ಞಾನ ಇಲ್ದಿರೋ ವ್ಯಕ್ತಿನ ಎತ್ತಾಕ್ಕೊಂಡು ಬಂದಿರೋದು ನಾವು. ಇವತ್ತು ಅವನ್ನ ಮನುಷ್ಯನ ಮಾಡೋದು ಅಂದರೆ ಏನು ಅರ್ಥ ಏನದು? ಮಾಡೋಕ್ಕೆ ಸಾಧ್ಯ? ಎಲ್ಲಿಂದ ಸಾಧ್ಯ ಅಂದರೆ ಕುಟುಂಬ ಮತ್ತು ಸಂಸ್ಥೆ ಎರಡೂ ಸೇರ್ಕೋಬೇಕಾಗತ್ತೆ. ಎಲ್ಲಿದೆ ನೋಡಿ, ಇಲ್ಲಿ ಯಾರೂ ಇಲ್ವೇ, ಯಾರೂ ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಅಂದರೆ ಅವ್ರಿಗೇನೋ ಅರ್ಜೆಂಟ್ ಕೆಲಸ ಇರ್ಬೋದು ಅಥವಾ ಏನಾದರೂ ಇರ್ಬೋದು, ಆದರೆ ಗಂಡನಿಗಿಂತ ಅರ್ಜೆಂಟ್ ಕೆಲಸ, ತನ್ನ ಮಕ್ಕಳಿಗಿಂತ ಅರ್ಜೆಂಟ್ ಕೆಲಸ ಅವ್ರು ಚೆನ್ನಾಗಾದರೆ ಅಲ್ವಾ ಮನೆ ಇವತ್ತು ಸಂತೋಷವಾಗಿರೋದು. ಇವತ್ತು ನಾವು ಬಂದು ನಿಮ್ಮ ಮನೆಗೆ ಅವನ್ನ ಎಳ್ಕೊಂಡು ಬಂದಿದ್ದೀವಿ, ಅವನ್ನ ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ ಮನೆಯಲ್ಲಿ, ಅಷ್ಟು ಕಷ್ಟ ಕೊಡ್ತಾ ಇದ್ದಾನೆ. ಅವನಿಂದ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ, ತಾಯಿ ತಂದೆಗೆ ತೊಂದರೆ ಆಗ್ತಾಯಿದೆ, ಎಲ್ರಿಗೂ ತೊಂದರೆ ಆಗ್ತಾಯಿದೆ, ಮನೇಲಿ ಇಟ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂತ ಹೇಳ್ದವರು ಅಟ್ಲೀಸ್ಟ್ ನೀವು ಫ್ಯಾಮಿಲಿ ಮೀಟಿಂಗ್ ಬನ್ನಿ ಅಂದರೆ ಯಾರು ಇತ್ಲ ಕಡೆ ತಲೆನೇ ಇಡ್ತಾ ಇಲ್ವಲ್ಲ, ಏನು ಅರ್ಥ ಏನಿದು ನೋಡಿ ಹೇಗಿದೆ. ಭಾಳ ಒಂಥರ ಬಾ ಅರ್ಥ ಮಾಡ್ಕೊಳ್ಳೋಕೆ ಆಗದೆ ಇರೋಂಥದ್ದು ವಿಷಯ ಇದು. ನಾವು ಇಲ್ಲಿ ಬಂದಿರೋರಿಗೆ ಹೇಳೋಕೆ ಏನು ಇಷ್ಟಪಡ್ತೀವಿ ಅಂದರೆ, ಖಂಡಿತವಾಗ್ಲೂ ನಿಮ್ಮ ಸಹಕಾರ ಇಲ್ಲದೆ ಇದ್ದರೆ ನಾವು ಅವ್ರನ್ನ ಸರಿಪಡ್ಸೋಕ್ಕಾಗೋದಿಲ್ಲ. ಒಂದು ಕಡೆಯಿಂದ ಕುಟುಂಬ ಬೇಕು, ಇನ್ನೊಂದು ಕಡೆಯಿಂದ ಸಂಸ್ಥೆ ಬೇಕು. ನೀವು ಎಲ್ಲ ಥರ ಟ್ರೈ ಮಾಡಿ ಎಲ್ಲ ಥರದಲ್ಲೂ ಮಾಡಿ ಫೈನಲ್ ನಮ್ಮ ಹತ್ರ ಬಂದಿರೋದು. ಯಾಕೆಂದರೆ ಹೊರಗಡೆ ಇರೋರು ಇದನ್ನು ಮಾಡೋದು ಕಷ್ಟ ಆಗಲ್ಲ, ಭಾಳ ಕಷ್ಟ. ಇವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ವೇ? ನೀವು ಏನು ಮಾಡ್ತೀರಿ ಅನ್ನೋದು ಬೇರೆ ವಿಷಯ, ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ವೇ? ನಾನು ನಿಮಗೆ ಕೆಲವು ಜ್ಞಾಪಕ ಮಾಡ್ತೀನಿ. ನಿಮ್ಮ ಯಜಮಾನ್ರು ಎಷ್ಟು ಚೆನ್ನಾಗಿದ್ದಾರಲ್ಲ, ಅಥವಾ ನಿಮ್ಮ ಮಕ್ಕಳು ಕೂಡ ಕಾಲೇಜಿಗೆ ಹೋಗ್ಕೊಂಡು ಎಷ್ಟು ಚೆನ್ನಾಗಿದ್ದಾರಲ್ಲ, ಭಾಳ ಬುದ್ಧಿವಂತರಲ್ವ ಅವರು, ಎಷ್ಟು ನೀಟಾಗಿದ್ದಾರಲ್ಲ ಕುಡಿಯೋಕ್ಕೆ ಮೊದಲು. ಸ್ವಲ್ಪ ನಾವು ಹಿಂದಕ್ಕೆ ಹೋಗಬೇಕು ಅವ್ರನ್ನ ಅರ್ಥ ಮಾಡ್ಕೋಬೇಕಾದ್ರೆ. ಈಗಲೂ ಕೂಡ ಕೆಲವು ಫ್ಯಾಮ್ಲೀಸ್ ಹೇಳ್ತಾರೆ ನಮಗೆ, ಕುಡಿದ್ರೆ ಮಾತ್ರ ರಾಕ್ಷಸ, ಕುಡಿದಿದ್ರೆ ಭಾಳ ಒಳ್ಳೆಯವನು ಅಂತ ಹೇಳ್ತಾರೆ ಫ್ಯಾಮ್ಲಿಗಳು. ಈ ಥರ ಇರೋದಕ್ಕೇನು ಕಾರಣ? ಮತ್ತು ಕುಡಿಯೋದು ಯಾಕೆ ಅವನು? ಅದು ಅವನ್ನೇ.